ರಾಜ್ಯದಲ್ಲಿ ಕೆಲ ದಿನಗಳಿಂದ ತಣ್ಣಗಿದ್ದಂಥ ಕೇಸರಿ ಮತ್ತು ಹಿಜಾಬ್ ವಿವಾದ ಇದೀಗ ಮತ್ತೆ ತಾರಕಕ್ಕೆ ಏರ್ತಾ ಇದೆ. ಕ್ಲಾಸ್ ರೂಮ್ಗೆ ಕೆಲವರು ಹಿಜಾಬ್ ಧರಿಸಿ ಬಂದ್ರೆ ಇನ್ನು ಕೆಲವರು ಕೇಸರಿ ಶಾಲು ಧರಿಸಿ ಬಂದಿದ್ದು ಕಿಚ್ಚಿಗೆ ಕಾರಣವಾಗಿದೆ.
ಕ್ಲಾಸ್ ಒಳಗೂ ಕ್ಲಾಸ್ನ ಆಚೆಗೂ ವಿದ್ಯಾರ್ಥಿಗಳ ಹೆಗಲ ಮೇಲೆ ಕೇಸರಿ ಶಾಲು. ಇಡೀ ಕಾಲೇಜಿನ ಆವರಣದಲ್ಲಿ ಕೇಸರಿ ಶಾಲುಗಳೇ ಕಾಣಿಸ್ತಿವೆ. ಇದೇ ಈಗ ಮತ್ತೆ ಕಿಡಿ ಹೊತ್ತಿಸಿದೆ. ಕೇಸರಿ ವರ್ಸೆಸ್ ಹಿಜಾಬ್ ಮತ್ತೆ ಭುಗಿಲೆದ್ದ ವಿವಾದ. ಶಾಲು ಹಾಕಿ ಕಾಲೇಜಿಗೆ ಬಂದ ವಿದ್ಯಾರ್ಥಿಗಳು. ರಾಜ್ಯದಲ್ಲಿ ಶಾಲಾ ಕಾಲೇಜುಗಳಲ್ಲಿ ಹಿಜಾಬ್ ವಿವಾದ ಸಾಕಷ್ಟು ಸದ್ದು ಮಾಡಿತ್ತು. ಸರ್ಕಾರ ವಸ್ತ್ರ ಸಂಹಿತೆ ಜಾರಿ ಮಾಡಿ ವಿವಾದವನ್ನ ತಣ್ಣಗಾಗಿಸಿತ್ತು. ಆದ್ರೀಗ ಮತ್ತೆ Haveri ಯಲ್ಲಿ ವಿವಾದದ ಕಿಡಿ ಹೊತ್ತಿಕೊಂಡಿದೆ. ಹಾನಗಲ್ನ ಅಕ್ಕಿಯಾಲೂರು ಖಾಸಗಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ಸಿಜಿ ಬೆಲ್ಲದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕೆಲ ವಿದ್ಯಾರ್ಥಿನಿಯರು ಹಿಜಾಬ್ ಧರಿಸಿ ಬರ್ತಿದ್ದಾರಂತೆ. ಈ ಬಗ್ಗೆ ಎರಡೂವರೆ ತಿಂಗಳ ಹಿಂದೆ ಕಾಲೇಜು ಆಡಳಿತ ಮಂಡಳಿಯೇ ವಸ್ತ್ರ ಸಂಹಿತೆ ಪಾಲಿಸಲು ಸೂಚಿಸಿತ್ತು. ಇಷ್ಟಾದ್ರೂ ಓರ್ವ ವಿದ್ಯಾರ್ಥಿನಿ ಹಿಜಾಬ್ ಧರಿಸುತ್ತಿದ್ದಾರೆಂದು ವಿದ್ಯಾರ್ಥಿಗಳು ಕೇಸರಿ ಶಾಲು ಧರಿಸಿ ಕಾಲೇಜಿಗೆ ಬಂದಿದ್ರು. ಕ್ಲಾಸ್ ರೂಮ್ನಲ್ಲೂ ಶಾಲು ಧರಿಸಿ ಕೂತಿದ್ರು. ಮುಸ್ಲಿಂ ಸಮುದಾಯದ ವಿದ್ಯಾರ್ಥಿನಿಯರ ಹಿಜಾಬ್ಗೆ ಪ್ರತಿಯಾಗಿ ಕೆಲ ವಿದ್ಯಾರ್ಥಿಗಳು ಕೇಸರಿ ಶಾಲು ಧರಿಸುತ್ತಿದ್ದಾರೆ. ಈ ಬಗ್ಗೆ ವಿದ್ಯಾರ್ಥಿಗಳನ್ನ ಕರೆದು ಮಾತನಾಡ್ತೇವೆ ಅಂತ ಪ್ರಿನ್ಸಿಪಾಲ್ ಹೇಳ್ತಿದ್ದಾರೆ.
ಹುಡುಗರು ಕೇಳಿದಾಗ ಅದನ್ನು ಹೇಳಿದ್ರು ಅವರು. ಗೊಂದಲ ಏನಿಲ್ಲ ಸರ, ಹೇಳ್ತಾ ಅವರಿಗೆ ಕನ್ವಿನ್ಸ್ ಮಾಡ್ತೇವೆ ಅಂತಂದ್ರೆ.
ಈಗ ಇದ್ರ ಬಗ್ಗೆ ನೆಕ್ಸ್ಟ್ ನೀವೇನಾದ್ರು ಸಭೆ ಮಾಡಿ ಏನಾದ್ರು ಏನು?
ಹೌದು ಹೌದು ಸರ್, ಈಗ ಆಲ್ರೆಡಿ ನಾವು ನಾವು ಸ್ಟಾಫ್ನವ್ರು ಮಾಡ್ತೇವೆ. ಹುಡುಗರು ಡಿಸಿಪ್ಲಿನ್ ಇದು ಮಾಡೋಕ್ಕೆ ನಾವು ಆಗಾಗ ಮಾಡ್ತಿರ್ತೇವೆ. ನಾಳೆ ಕೂಡ ಒಂದು ಮೀಟಿಂಗ್ ಇದೆ ಅವರಿಗೆ.
ಕಾಲೇಜುಗಳಲ್ಲಿ ತಣ್ಣಗಾಗಿದ್ದ ಹಿಜಾಬ್ ವಿವಾದದ ಕಿಚ್ಚು ಮತ್ತೆ ಎದ್ದಿದೆ. ಶಾಲೆಯವರು ಇದನ್ನ ಹೇಗೆ ಶಮನಗೊಳಿಸ್ತಾರೆ ಅಂತ ಕಾದ್ ನೋಡಬೇಕಿದೆ. Annappa Barki, T V nine, Haveri.